ರಬ್ ನೆ ಬನಾದಿ ಜೋಡಿ ಕ್ಯಾ ಹೈ ಹಿಮಾಚಲ್ ಪಾಲಿಯಾಂಡ್ರಿ ಹಟ್ಟಿ ಸಮುದಾಯದ ವಿಶೇಷತೆಗಳು. ಹಟ್ಟಿ ಸಮುದಾಯವು ಹಿಮಾಚಲ ಪ್ರದೇಶದ ಸಿರ್ಮೌರ್ ಜಿಲ್ಲೆಯ ಟ್ರಾನ್ಸ್ಗಿರಿ ಪ್ರದೇಶ ಮತ್ತು ಉತ್ತರಾಖಂಡದ ಗಡಿಗೆ ಹೊಂದಿಕೊಂಡಿರುವ ಪ್ರದೇಶಗಳಲ್ಲಿ ವಾಸಿಸುವ ಒಂದು ನಿಕಟ ಸಮುದಾಯವಾಗಿದೆ. ಹಟ್ಟಿ ಸಮುದಾಯವು ತಮ್ಮ ವಿಶಿಷ್ಟ ಸಂಸ ಮತ್ತು ಪ್ರಾಚೀನ ಸಂಪ್ರದಾಯಗಳನ್ನು ಉಳಿಸಿಕೊಂಡಿದೆ. ಇವುಗಳಲ್ಲಿ ಜೋಡಿದಾರ ಅಥವಾ ಜಜ್ದಾ ಎಂದು ಕರೆಯಲ್ಪಡುವ ಬಹುಪತಿತ್ವದ ಪದ್ಧತಿಯು ಪ್ರಮುಖವಾಗಿದೆ. ಈ ಪದ್ಧತಿಯು ಮಹಾಭಾರತದ ದ್ರೌಪದಿ ಕಥೆಯೊಂದಿಗೆ ಸಂಬಂಧ ಹೊಂದಿದೆ ಎಂದು ನಂಬಲಾಗಿದೆ. ಈ ಸಮುದಾಯಕ್ಕೆ 3 ವರ್ಷಗಳ ಹಿಂದೆ ಭಾರತ ಸರ್ಕಾರದಿಂದ ಪರಿಶಿಷ್ಟ ಪಂಗಡ ಸ್ಥಾನಮಾನವನ್ನು ನೀಡಲಾಗಿದೆ. ಇದು ಅವರ ಸಾಂಸ್ಕೃತಿಕ ಗುರುತನ್ನು ಮತ್ತಷ್ಟು ಬಲಪಡಿಸಿದೆ. ಹಟ್ಟಿ ಸಮುದಾಯದ ಜನರು ಹೆಚ್ಚಾಗಿ ಕೃಷಿ ಮತ್ತು ಪಶುಸಂಗೋಪನೆಯನ್ನು ಅವಲಂಬಿಸಿದ್ದಾರೆ. ಬೆಟ್ಟಗುಡ್ಡಗಳ ಪ್ರದೇಶದಲ್ಲಿ ವಾಸಿಸುವ ಇವರು ತಮ್ಮ ಭೂಮಿ ಮತ್ತು ಕುಟುಂಬದ ಆಸ್ತಿಯನ್ನು ವಿಭಜನೆಯಾಗದಂತೆ ಕಾಪಾಡಿಕೊಳ್ಳಲು ಬಹುಪತಿತ್ವದಂತಹ ಪದ್ಧತಿಗಳನ್ನು ಅನುಸರಿಸುತ್ತಾರೆ. ಈ ಸಮುದಾಯದಲ್ಲಿ ಕುಟುಂಬದ ಏಕತೆಗೆ ಹೆಚ್ಚಿನ ಮಹತ್ವ ನೀಡಲಾಗುತ್ತದೆ. ಬಹುಪತಿತ್ವವು ಸಹೋದರರ ನಡುವೆ ಬಾಂಧವ್ಯವನ್ನು ಬಲಪಡಿಸುತ್ತದೆ ಮತ್ತು ಕುಟುಂಬದ ಸಂಪನ್ಮೂಲಗಳನ್ನು ಒಟ್ಟಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಇತ್ತೀಚಿನ ದಿನಗಳಲ್ಲಿ ಇಂತಹ ವಿವಾಹಗಳು ಸಾರ್ವಜನಿಕವಾಗಿ ನಡೆಯುವುದು ಕಡಿಮೆಯಾಗಿದ್ದರೂ, ಕೆಲವು ಕುಟುಂಬಗಳು ತಮ್ಮ ಸಂಪ್ರದಾಯದ ಬಗ್ಗೆ ಹೆಮ್ಮೆ ಪಟ್ಟುಕೊಂಡು ಸಾರ್ವಜನಿಕವಾಗಿ ಆಚರಿಸುತ್ತವೆ. ಹಿಮಾಚಲ್ ಪಾಲಿಯಾಂಡ್ರಿ ಬಹುಪತಿತ್ವಕ್ಕೆ ಕಾನೂನು ಮಾನ್ಯತೆ. ಭಾರತದಲ್ಲಿ ಹಿಂದೂ ವಿವಾಹ ಕಾಯಿದೆ, ಹಿಂದೂ ಮ್ಯಾರೇಜ್ ಆಕ್ಟ್ ಅಡಿಯಲ್ಲಿ ಬಹುಪತಿತ್ವ ಮತ್ತು ಬಹುಪತ್ನಿತ್ವ ಕಾನೂನುಬಾಹಿರವಾಗಿದೆ. ಈ ಕಾಯಿದೆಯು ಹಿಂದೂಗಳಿಗೆ ಏಕಪತ್ನಿತ್ವವನ್ನು, ಮನಾಗಮಿ, ಕಡ್ಡಾಯಗೊಳಿಸುತ್ತದೆ. ಹಟ್ಟಿ ಸಮುದಾಯದಂತಹ ಕೆಲವು ಬುಡಕಟ್ಟು ಸಮುದಾಯಗಳಲ್ಲಿ ಅವರ ಸಾಂಪ್ರದಾಯಿಕ ಪದ್ಧತಿಗಳಿಗೆ ವಿನಾಯಿತಿಗಳಿವೆ. ಹಿಮಾಚಲ ಪ್ರದೇಶದಲ್ಲಿ ಹಟ್ಟಿ ಸಮುದಾಯದ ಜೋಡಿದಾರ ಪದ್ಧತಿಯನ್ನು ರಾಜ್ಯದ ಕಂದಾಯ ಕಾನೂನುಗಳ ಅಡಿಯಲ್ಲಿ, ರೆವೆನ್ಯೂ ಲಾಸ್, ಗುರುತಿಸಲಾಗಿದೆ. ಇದರರ್ಥ ಈ ನಿರ್ದಿಷ್ಟ ಬುಡಕಟ್ಟು ಸಮುದಾಯದಲ್ಲಿ ಬಹುಪತಿತ್ವವು ಸಾಮಾಜಿಕವಾಗಿ ಅಂಗೀಕೃತವಾಗಿದೆ ಮತ್ತು ಕಾನೂನುಬದ್ಧವಾಗಿ ಮಾನ್ಯತೆ ಪಡೆದಿದೆ. ಭಾರತದಾದ್ಯಂತ ಬಹುಪತಿತ್ವಕ್ಕೆ ಕಾನೂನು ಮಾನ್ಯತೆ ಇದೆ ಎಂದರ್ಥವಲ್ಲ. ಇದು ಕೇವಲ ಹಿಮಾಚಲ ಪ್ರದೇಶದ ಹಟ್ಟಿ ಸಮುದಾಯದಂತಹ ಕೆಲವು ನಿರ್ದಿಷ್ಟ ಬುಡಕಟ್ಟು ಸಮುದಾಯಗಳಿಗೆ ಅನ್ವಯವಾಗುವ ವಿನಾಯಿತಿಯಾಗಿದೆ. ಶಿಕ್ಷಣ ಮತ್ತು ಆಧುನಿಕತೆಯ ಪ್ರಭಾವದಿಂದಾಗಿ ಈ ಪದ್ಧತಿಯು ಕ್ರಮೇಣ ಕಡಿಮೆಯಾಗುತ್ತಿದೆ, ಆದರೆ ಕೆಲವು ಹಳ್ಳಿಗಳಲ್ಲಿ ಇನ್ನೂ ಮುಂದುವರಿದಿದೆ. Himachal Pradesh polyandry brothers marry one bride.